ಹಾಯ್, ನಮಸ್ತೆ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ A to Z media. ಸ್ನೇಹಿತರೆ, ಒಂದು ಲಾಸ್ಟ್ 2-3 ಡೇಸಿಂದ ಈ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ 18 18 18 ಅಂತ ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ತಾನೆ ಇದೆ. ಇದಕ್ಕೆ ಕಾರಣ ಏನು ಅಂತಂದರೆ, ಈ ಒಂದು IPL 2024ರಲ್ಲಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಲಾಸ್ಟ್ ಮ್ಯಾಚನ್ನು ಚೆನ್ನೈ ಸೂಪರ್ ಕಿಂಗ್ಸ್ ಅಗನೆಸ್ಟ್ ಆಡ್ತಾ ಇದೆ. ಈ ಒಂದು ಮ್ಯಾಚ್ ನಮ್ಮ RCBಗೆ ಎಷ್ಟು ಕ್ರೂಷಿಯಲ್ ಅಂತಂದ್ರೆ, ಈ ಒಂದು ಮ್ಯಾಚನ್ನು ವಿನ್ ಆಗಲೇಬೇಕು. ಅಷ್ಟೇ ಅಲ್ಲದೆ ಫಸ್ಟ್ ಬ್ಯಾಟ್ ಮಾಡಿದ್ರೆ RCB minimum 18 ರನ್ಗಳಿಂದ ಗೆಲ್ಲಬೇಕು. ಅದೇ ಚೇಸಿಂಗ್ ಮಾಡಿದ್ರೆ 18.1 ಓವರ್ಸ್ನಲ್ಲಿ ಆ ಒಂದು ರನ್ನನ್ನು ಚೇಸ್ ಮಾಡಿದ್ರೆ RCB run rate based ಮೇಲೆ ಸೆಮಿಫೈನಲ್ಗೆ ಕ್ವಾಲಿಫೈ ಆಗುತ್ತೆ. ಆದರೆ ಈ ಒಂದು ಮ್ಯಾಚ್ ಎಲ್ಲಿ ನಡೀತಾ ಇದೆ ಮತ್ತೆ ವರುಣದೇವ ನಮ್ಮ RCB ಅಭಿಮಾನಿಗಳ ಮೇಲೆ ಕರುಣೆ ತೋರಿಸ್ತಾರ? ಹಾಗಾದ್ರೆ RCB ಈ ಒಂದು ಮ್ಯಾಚ್ಗೆ ಯಾವ ರೀತಿಯ ಒಂದು ಸ್ಟ್ರಾಟಜಿಯನ್ನ ಯೂಸ್ ಮಾಡ್ಕೊಳ್ತಾ ಇದೆ? ಹಾಗೆ ಒಂದು ವೇಳೆ ಈ ಒಂದು ಮ್ಯಾಚನ್ನು ಗೆದ್ದು ಏನೋ ಒಂದು 18.1 ಓವರ್ ಆಗಿರ್ಬೋದು, 18 ರನ್ನಿಂಗ್ಸಿಂದ ವಿನ್ ಆಗಲಿಲ್ಲ ಅಂತಂದ್ರೆ RCBಗೆ ಸೆಮಿಫೈನಲ್ಗೆ ಹೋಗ್ತಕ್ಕಂಥ ಒಂದು ಚಾನ್ಸ್ ಇದೆ. ಹಾಗಾದರೆ ಆ ಒಂದು ಚಾನ್ಸ್ ಯಾವುದು ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ಸ್ನೇಹಿತರೆ, ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. The biggest rivalry in IPL ಅಂತ ನಾವು ನೋಡ್ತಾ ಇದ್ರೆ, ಒಂದು ಕಡೆ ಚೆನ್ನೈ ಸೂಪರ್ ಕಿಂಗ್ಸ್ ಇದ್ರೆ ಮತ್ತೊಂದು ಕಡೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇರುತ್ತೆ. RCB CSK match ಬಂತು ಅಂತಂದ್ರೆ RCB fans ಎಲ್ಲ ಹುಲಿಗಳಾಗ್ತಾರೆ, CSK fans ಎಲ್ಲ ಸಿಂಹಗಳಾಗ್ತಾರೆ. ಮ್ಯಾಚ್ ಮುಗಿದಿದಾದ್ಮೇಲೆ ಎರಡು ಫ್ರಾಂಚೈಸಿ ಅಭಿಮಾನಿಗಳು ಫ್ರೆಂಡ್ಸ್ ಆಗ್ತಾರೆ. ಇದು ನಮ್ಮ IPL ಮಹಿಮೆ. ಸ್ನೇಹಿತರೆ, ಲಾಸ್ಟ್ ಮ್ಯಾಚ್ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲಿ ನಡೀತಾ ಇದೆ 18ನೇ ತಾರೀಕು. ಸೊ ಗೊತ್ತಿರೋದಲ್ವಾ 18 ಡೇಟ್ ಎಷ್ಟೊಂದು ಸ್ಪೆಷಾಲಿಟಿ ಅಂತ.
ಅದ್ರ ಬಗ್ಗೆ ಮಾತಾಡೋದಕ್ಕೆ ತುಂಬ ಟೈಮ್ ಬೇಕು. ಇಲ್ಲಿ ಅದೆಲ್ಲ ನಿಮಗೆಲ್ಲ ತಿಳಿದಿರ್ತಕ್ಕಂಥ ವಿಷಯ. ಆ್ಯಕ್ಚುಲಿ ಆ ಒಂದು ಮ್ಯಾಚ್ ಹೇಗಿರುತ್ತೆ ಅನ್ನೋದಕ್ಕಿಂತ ಆ ಒಂದು ಸಿಚುವೇಶನ್ನ ಯಾವ ಥರ ಹ್ಯಾಂಡಲ್ ಮಾಡ್ತಾರೆ ಅಂತಕ್ಕಂಥದ್ದೇ ಒಂದು ಮೋಸ್ಟ್ ಕ್ರೂಷಿಯಲ್. ಯಾಕೆ ಅಂತಂದರೆ ಈ ಹೆಡ್ ಟು ಹೆಡ್ ರೆಕಾರ್ಡ್ಸ್ ಅಂತ ನಾವು ನೋಡ್ತಾ ಇದ್ರೆ ಈ ಒಂದು ನಾಕೌಟ್ ಮ್ಯಾಚಲ್ಲಿ RCB CSK against ತುಂಬ ಮ್ಯಾಚನ್ನು ಗೆದ್ದಿಲ್ಲ. ಸೊ ಇದೊಂದು ಸ್ವಲ್ಪ ಡ್ರಾಬ್ಯಾಕ್ ಆಗ್ಬೋದು. But RCB at present ಇರ್ತಕ್ಕಂಥ ಒಂದು ಫಾರ್ಮನ್ನು ಕನ್ಸಿಡರ್ ಮಾಡ್ತಾ ಇದ್ದಾರೆ. ಮೇ ಬಿ ಚೆನ್ನೈ ಸೂಪರ್ ಕಿಂಗ್ಸನ್ನು ಆ ಒಂದು ರನ್ ರೇಟಿಂದ ಬೀಟ್ ಮಾಡ್ತಾರೆ ಅಂತಕ್ಕಂಥದ್ದು ನನಗೆ ಅನ್ನಿಸ್ತಾ ಇದೆ. ನಾನು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ, RCBಗೆ ಈ ಒಂದು ಮ್ಯಾಚಲ್ಲಿ ಯಾವುದೇ ರೀತಿಯ ಒಂದು ಯೋಚನೆ ಅನ್ನೋದು ಇರಬಾರ್ದು. ಸೊ ನಾವು ಗೆಲ್ಲಲೇಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಆಡಬೇಕೋ ಹೊರತು 18 ರನ್ನಿಂದ ಗೆಲ್ಲಬೇಕು, ಹಾಗೆ 18.1 ಓವರಿಂದ ನಾವು ರನ್ನನ್ನು ಚೇಸ್ ಮಾಡಬೇಕು ಅಂತ ಒಂದು ಮೈಂಡ್ ಸೆಟ್ಟಲ್ಲಿ RCB ಆಟ ಆಡಿದ್ರೆ ಕನ್ಫರ್ಮ್ ಆಗಿ ಹೇಳ್ತೀನಿ, ಅಲ್ಲಿ ರಿಸಲ್ಟ್ ಏನು ಬೇಕಾದರೂ ಕೂಡ ಆಗ್ಬೋದು. ಸೊ ಅದಕ್ಕೆ ನನ್ನ ಒಪಿನಿಯನ್ ಏನು ಅಂತಂದರೆ, RCB ಈ ಒಂದು ಮ್ಯಾಚಲ್ಲಿ ತನ್ನ ಬೆಸ್ಟ್ ಪರ್ಫಾರ್ಮೆನ್ಸನ್ನು ಕೊಟ್ಟಾಗ ಮಾತ್ರನೇ ಸೊ ಅಲ್ಲಿ ಸಕ್ಸಸ್ ಅನ್ನೋದು ಹಾಗೆ ಆಗ್ತದೆ. ಈಗ RCB last 5 ಮ್ಯಾಚಿಂದ ನಾವು ನೋಡ್ತಾ ಇದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ, ಹಾಗೆ ಒಳ್ಳೆ ರನ್ ರೇಟಿಂದ ಎಲ್ಲ ಮ್ಯಾಚ್ಗಳನ್ನ ವಿನ್ ಆಗಿದೆ. ಸೊ ಅದರರ್ಥ ಏನು ಅಂತಂದ್ರೆ ಈ ಒಂದು ಮ್ಯಾಚಲ್ಲೂ ಕೂಡ ನಮ್ಮ RCB win ಆಗ್ಬೋದು ಅಂತ. ಸೊ ನಾನು ಮತ್ತೊಂದು ಏನಪ್ಪ ಅಂತಂದ್ರೆ ನಮ್ಮ ಬೌಲಿಂಗ್ ಅಟ್ಯಾಕ್ ಆಗಿರ್ಬೋದು ಮತ್ತೆ ಬ್ಯಾಟಿಂಗ್ ಲೈನಪ್ ಆಗಿರ್ಬೋದು ಸ್ವಲ್ಪ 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 ಸ್ವಲ್ಪನೇ ಇಲ್ಲಿ ಲೈನ್ಗೆ ಬರ್ತಾ ಇದೆ ಅಂತ ನನಗೆ ಅರ್ಥ ಆಗ್ತಾ ಇದೆ. ಸೊ ಇಲ್ಲಿ ಲೂಕಿ ಫರ್ಗ್ಯೂಸನ್ ಇರ್ಬೋದು, ಸಿರಾಜ್ ಇರ್ಬೋದು, ಯಶ್ ದಯಾಳ್ ಇರ್ಬೋದು, ಸ್ವಪ್ನಿಲ್ ಸಿಂಗ್ ಇರ್ಬೋದು, ಕರಣ್ ಶರ್ಮಾ ಇರ್ಬೋದು, ಮತ್ತೆ ಕ್ಯಾಮ್ರಾನ್ ಗ್ರೀನ್ ಇರ್ಬೋದು. ಸೊ ಸ್ವಲ್ಪ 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 ಸ್ವಲ್ಪನೇ ಟ್ರ್ಯಾಕ್ಗೆ ಬರ್ತಾ ಇದ್ದಾರೆ. ಮೇ ಬಿ ಇದೊಂದು ಗುಡ್ ನ್ಯೂಸ್ ಅಂತ ಅನ್ಕೊಳ್ಬೇಕಾಗ್ತದೆ ನಮ್ಮ RCB ಟೀಮ್ಗೆ ಹಾಗೆ RCB ಫ್ಯಾನ್ಸ್ಗೆ. ಇನ್ನು ಬ್ಯಾಟಿಂಗ್ ಲೈನಪ್ ಅಂತ ಬಂದಾಗ ವಿರಾಟ್ ಕೊಹ್ಲಿ ಪಾಪ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ, ಆರೆಂಜ್ ಕ್ಯಾಪ್ ಇದೆ. ಅವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಬೇಕಾಗಿರ್ತಕ್ಕಂಥದ್ದು ಫ್ಯಾಫ್ ಡುಪ್ಲೆಸಸ್ ಹಾಗೆ ರಜತ್ ಪಾಟೀದಾರ್, ಕ್ಯಾಮರೂನ್ ಗ್ರೀನ್, ಮ್ಯಾಕ್ಸ್ವೆಲ್ ಸ್ವಲ್ಪ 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 ಏನಾದರೂ ಅವ್ರ ಕಡೆಯಿಂದ ಕಾಣಿಕೆಗಳನ್ನ ಕೊಟ್ಟರೆ ಒಳ್ಳೆ ಸ್ಕೋರನ್ನು ಮಾಡ್ಬೋದು ಅಂತ. ಸೊ ಈ ಒಂದು ಮ್ಯಾಚ್ ನಡೀತಾ ಇರ್ತಕ್ಕಂಥದ್ದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಗಿರೋದ್ರಿಂದ ನಮ್ಮ RCBಗೆ ಚಿನ್ನಸ್ವಾಮಿ ಯಾವ ಥರ ಒಂದು ತವರು ಮನೆನೋ ಹೋಮ್ ಗ್ರೌಂಡು, CSKಗೂ ಕೂಡ ಅದು ಹೋಮ್ ಗ್ರೌಂಡ್. ಯಾಕೆ ಅಂತಂದರೆ CSK players ಏನು 11 ಜನ ಇದ್ದಾರೋ 11 ಜನದಲ್ಲಿ 7 ಜನ ಇಂಡಿಯನ್ಸೇ. That mean Chinnaswamy CSKಗೂ ಕೂಡ ಹೋಮ್ ಗ್ರೌಂಡ್, ಯಾರು ಕೂಡ ಮರೆತು ಹೋಗಬೇಡಿ.
ಸೊ ಒಂದು ವಿಷಯ ಏನಪ್ಪ ಅಂತಂದರೆ, RCB the best performance ಕೊಟ್ಟರೆ ಪಕ್ಕ ಸೆಮೀಸ್ಗೆ ಹೋಗುತ್ತೆ. ಸೊ ನನಗೇನೋ ಹೋಪ್ ಇದೆ, ಸೊ ವಿನ್ ಆಗುತ್ತೆ ಅಂತ. ಒಂದು ವೇಳೆ RCB ಏನಾದರೂ ಮ್ಯಾಚ್ ವಿನ್ ಆಗಿ ಈ ರನ್ ಮಾರ್ಜಿನಲ್ಲಿ ವಿನ್ ಆಗಲಿಲ್ಲ ಅಂತಂದರೆ RCB ಸೆಮೀಸ್ಗೆ ಹೋಗ್ತಕ್ಕಂಥ ಒಂದು ಚಾನ್ಸಸ್ ಇದೆ ಅಂತ ಗೊತ್ತು ನಿಮಗೆ. ಈಗ ಸನ್ರೈಸರ್ ಹೈದರಾಬಾದ್ಗೆ ಎರಡು ಮ್ಯಾಚ್ ಇದೆ, ಒಂದು ಪಂಜಾಬ್ ಕಿಂಗ್ಸ್ ಮೇಲೆ, ಮತ್ತೊಂದು ಗುಜರಾತ್ ಟೈಟನ್ಸ್ ಮೇಲೆ. ಈ ಒಂದು ವಿಡಿಯೋ ಮಾಡೋ ಟೈಮ್ಗೆ ಗುಜರಾತ್ ಟೈಟನ್ಸ್ ಮೇಲೆ ಸನ್ರೈಸರ್ ಹೈದರಾಬಾದ್ ಮ್ಯಾಚ್ ಇದೆ. ಆದರೆ ಮಳೆ ಬಂದ ಕಾರಣದಿಂದ ಸೊ ಪಂದ್ಯವನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. That mean toss ಇನ್ನೂ ಕೂಡ ಆಗಲಿಲ್ಲ. ಒಂದು ವೇಳೆ ಎರಡು ಮ್ಯಾಚಲ್ಲಿ ಸನ್ರೈಸರ್ ಹೈದರಾಬಾದ್ ಸೋತ್ರೆ ಲಾಸ್ಟ್ ಮ್ಯಾಚ್ ನಮ್ಮ RCB ಗೆಲ್ಲಲೇಬೇಕು ಅಂತಕ್ಕಂಥ ಇಂಟೆನ್ಷನ್ ಇಂದ ಆಡ್ಬೋದು. ಸೊ ಅಲ್ಲಿ ಗೆದ್ದರೆ ಸಾಕಾಗ್ತದೆ. ಒಂದು ವೇಳೆ ಎರಡು ಮ್ಯಾಚ್ ಎರಡು ಸೋತೋದ್ರು ಸನ್ರೈಸರ್ ಹೈದರಾಬಾದ್, ಚೆನ್ನೈಗೂ ಕೂಡ ಚಾನ್ಸ್ ಇರುತ್ತೆ. ಒಂದು ವೇಳೆ ಚೆನ್ನೈ ನಮ್ಮ ಬೆಂಗಳೂರು ಮೇಲೆ ಸೋತೋದ್ರು ಕೂಡ ಚೆನ್ನೈ ಕೂಡ ಸೆಮಿಫೈನಲ್ಗೆ ಹೋಗತಕ್ಕಂಥ ಚಾನ್ಸಸ್ ಇರುತ್ತೆ, ಹೈದರಾಬಾದ್ 2ಕ್ಕೆ 2 ಸೋತೋದ್ರೆ. ಕೊಡ್ತೀನಿ. ಈ ಮ್ಯಾಚ್ ನಡೀತಾ ಇರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ. ಒಂದು weather report ಯಾವ ಥರ ಇದೆ ಅಂತಂದರೆ, ಬೆಂಗಳೂರಲ್ಲಿ 18ನೇ ತಾರೀಕು 90% ಆಫ್ ಚಾನ್ಸಸ್ ಮಳೆ ಆಗ್ತಕ್ಕಂಥದ್ದು ಇರೋದ್ರಿಂದ ಎಲ್ಲ ಅಭಿಮಾನಿಗಳು ಇದೇನಪ್ಪ ಮಾಡೋದು ಮಳೆ ಬಂದರೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ನಿಮಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಒಂದು ಹೊಸ ಟೆಕ್ನಾಲಜಿ ಇದೆ, ಹಾಗೆ ಡ್ರೈನೇಜ್ ಸಿಸ್ಟಮ್ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಎಷ್ಟೇ ಜೋರಾಗಿ ಮಳೆ ಬಿದ್ದರೂ ವಿತಿನ್ ಹಾಫ್ ಅನ್ ಅವರಲ್ಲಿ ಮ್ಯಾಚು ಸ್ಟಾರ್ಟ್ ಆಗುತ್ತೆ. ಅರ್ಥ ಏನು ಅಂತಂದರೆ, ಮಳೆ ಬಿದ್ದು ನಿಂತು ಹೋಗ್ಬೇಕು ಹೊರತು ಕಂಟಿನ್ಯೂ ಆಗಿ ಬೀಳಬಾರ್ದು. ಸೊ ಆ ರೀಸನಿಂದ ಏನಪ್ಪ ಅಂತಂದರೆ ನಂಬಿಕೆ ಇರಲಿ, ಸೊ ಮ್ಯಾಚ್ ನಡೆಯುತ್ತೆ, 100% RCB win ಆಗುತ್ತೆ. ಆದರೆ ಮಳೆ ಬಿದ್ದರೆ ಏನಾಗುತ್ತೆ ಅಂತಂದರೆ, ನಮಗೆ ಏನು ಮಾರ್ಜಿನ್ ಇದೆಯಲ್ಲ ಆ ಒಂದು ಮಾರ್ಜಿನ್ನು ನಾವು ರೀಚ್ ಆಗ್ತೀವಾ ಇಲ್ವಾ ಅಂತಕ್ಕಂಥದ್ದು ಇರ್ತಕ್ಕಂಥ ಒಂದು ಪ್ರಶ್ನೆ. ಹಾಗಾದರೆ ಈ ಒಂದು ಮ್ಯಾಚ್ ಬಗ್ಗೆ ನಿಮಗೆ ಏನನ್ನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.